ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಗುರೆಳ್ಳು ಚಟ್ನಿ ಪುಡಿ ಹೇಗೆ ಮಾಡೋದು ನೋಡೋಣ. ಗುರೆಳ್ಳು ಚಟ್ನಿ ಪುಡಿ ಮಾಡೋಕೆ ಗುರೆಳ್ಳನ್ನು ಅಂಗಡಿಯಿಂದ ತಂದು ಕಸ ಕಡ್ಡಿ ಹಳ್ಳ ಏನೂ ಇರಲಾರ್ದಂಗೆ ಚೆಂದಂಗೆ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ. ಈಗ ಒಂದು ಬುಟ್ಟಿಯೊಳಗೆ ಈ ಗುರೆಳ್ಳನ್ನು ಹಾಕಿ ಒಲೆ ಹಚ್ಚಿ ಒಲೆ ಮ್ಯಾಗಿಟ್ಟು ಸಣ್ಣ ಉರಿಯಲ್ಲಿ ಹುರಿಬೇಕು ಚಂದಂಗೆ. ಹೈ ಫ್ಲೇಮ್ನಲ್ಲಿ ಹುರಿದ್ರೆ ಬೇಗ ಸೀದ್ ಹೋಗ್ತಾವೆ, ಯಾಕಂದರೆ ಇವು ಭಾಳ ಸಣ್ಣದಾಗಿರ್ತಾವಲ್ಲ, ಅದಕ್ಕೆ ಚಂದಂಗೆ ಒಂದು 4ರಿಂದ 5 ನಿಮಿಷದವರೆಗೆ ಸಣ್ಣ ಉರಿಯಲ್ಲಿ ಹುರಿಬೇಕು. ಇದು ಹುರಿದಾದ ನಂತರ ಆರಲು ಬಿಡಬೇಕು. ಈ ರೀತಿ ಸ್ವಲ್ಪ ಆರಿದ ನಂತರ ಇದನ್ನು ಮಿಕ್ಸಿ ಪಾತ್ರೆಗೆ ಹಾಕೋಣ. ಒಂದು 4 ಬೆಳ್ಳುಳ್ಳಿಗಳನ್ನು ಸಿಪ್ಪೆ ಬಿಡಿಸಿ ಈ ಗುರೆಳ್ಳು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪನ್ನು ಹಾಕಿ ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ. ಅಚ್ಚ ಖಾರದ ಪುಡಿಯನ್ನು ಒಂದು ದೊಡ್ಡ ಸ್ಪೂನ್ಲೆ ಹಾಕಿದ್ದೀನಿ. ಸ್ವಲ್ಪ ಜೀರಿಗೆಯನ್ನು ಹಾಕಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು, ಬಿಳಿ ಎಳ್ಳನ್ನು ಸ್ವಚ್ಛ ಮಾಡಿ ಹುರಿದು ಹಾಕಬೇಕು. ಒಂದು ಚಿಟಿಕೆಯಷ್ಟು ಇಂಗು ಪೌಡರನ್ನು ಹಾಕಬೇಕು. ಶೇಂಗಾ ಕಾಳುಗಳನ್ನು ಹುರಿದು ಹಾಕಿದ್ದೀನಿ. ಇವಿಷ್ಟನ್ನು ಈಗ ಮಿಕ್ಸಿ ಮಾಡೋಣ. ಈ ರೀತಿ ಪೌಡ್ರ್ ಆದ ನಂತರ ಇದಕ್ಕೀಗ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕಿ ಇನ್ನೊಂದು ರೌಂಡ್ ಮಿಕ್ಸಿ ತಿರುಗಿಸಿದ್ದೀನಿ. ನೋಡಿರಿ ಎಷ್ಟು ಚಂದ ನುಣ್ಣಗೆ ಪೌಡ್ರ್ ಆಗಿದೆ. ಗುರೆಳ್ಳು ಚಟ್ನಿ ಹೆಲ್ದಿ ಮತ್ತು ಟೇಸ್ಟಿಯಾಗಿರುತ್ತೆ. ಮೊಸರು ರೊಟ್ಟಿ, ಮೊಸರು ಚಪಾತಿ, ಅನ್ನಕ್ಕೂ ಕೂಡ ಹಾಕ್ಬೋದು. ಇದನ್ನು ಒಂದೊಂದು ಪಲ್ಯಕ್ಕೂ ಕೂಡ ಬಳಸ್ತೀವಿ ನಾವು. ಗುರೆಳ್ಳು ಚಟ್ನಿ ಪುಡಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದಾಗ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ ಫ್ರೆಂಡ್ಸ್, ಹೆಲ್ದಿಯಾಗಿರುವ ಗುರೆಳ್ಳು ಚಟ್ನಿ.